ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 1/1/2025 ಹೊಸ ವರ್ಷಕ್ಕೆ ಬರ್ತಾ ಇದ್ದೀವಿ. ಸೊ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಅಡ್ವಾನ್ಸ್ ಆಗಿ, ಆ್ಯಂಡ್ ಎಲ್ರಿಗೂ ಈ ಹೊಸ ವರ್ಷದಲ್ಲಿ ಇನ್ನೂ ಚೆನ್ನಾಗಿರೋ ದುಡ್ಡುಗಳು ಆಗಲಿ. ಓಕೆ, ಈ ವರ್ಷದ ಕೊನೆಯ ಒಳಗಡೆ ನಾವು ಇದನ್ನೆಲ್ಲ ಡಿಸ್ಕಷನ್ ಮಾಡ್ಲಿಕ್ಕತ್ತಿದ್ದೀವಿ. ಸೊ ಹೊಸ ವರ್ಷ ಯಾವ ರೀತಿ ಟ್ರೇಡ್ ಆಗುತ್ತೆ, ನ್ಯೂ ಇಯರ್ ನೆಕ್ಸ್ಟ್ ಇಯರ್ನ ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಫಸ್ಟ್ ಆಫ್ ಆಲ್ ಫಸ್ಟ್ ನಿಫ್ಟಿಯಿಂದ ಶುರು ಮಾಡೋಣ. ಡೇ ಆಂಗಲ್ ಒಳಗಡೆ ಸ್ವಿಚ್ ಮಾಡಿದೀನಿ. ಟೋಟಲಿ ಈ ಕ್ಯಾಂಡಲ್ ನಿಮ್ಗೆ ಯಾವ ರೀತಿ ಕಾಣ್ತಾ ಇರ್ಬೋದು. ಸೊ ಪ್ಯಾಟರ್ನ್ ಸ್ಟಡಿ ಮಾಡಿದ್ರಿ most of time people, this on neck pattern. Okay, so red candle close and green candle close almost same ಇದೆ. So this is called on neck pattern. ನಿಮಗೆ ಬಹಳ ಜನ ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಡು, this on neck pattern. Okay, so anyway ಈ ರೀತಿ ಆಗಿದೆ. ನಾವು ಮಾರ್ಕೆಟ್ ಏನಾಗ್ಬೋದು. ಓಕೆ, ಸೊ ಸದ್ಯದ ಮಟ್ಟಿಗೆ ನೋ ಮೇಜರ್ ಲೆವೆಲ್ ಸಪೋರ್ಟ್ ಎಲ್ಲಿದೆ ಅನ್ನೋದನ್ನ ಮಾರ್ಕ್ ಮಾಡೋಣ. Horizontal line here. Okay, 23,560 is a major level support. Okay, so ಇದನ್ನ ಡ್ರಾ ಮಾಡಿದ್ರಿ. ಸ್ವಿಚ್ ಟು 1 ಅವರ್ ನಾವು. ಓಕೆ, 1 ಅವರ್ ಸ್ವಿಚ್ ಮಾಡೋಣ. ಅಂಡ್ ಲೈವ್ ಅಲ್ಲಿ ಕೂಡ ಇದನ್ನ ಕಂಡ್ಕೊಂಡಿದ್ವಿ, ಮಾರ್ಕೆಟ್ ಈ ರೀತಿ ರಿವರ್ಸ್ ಆಗೋದ್ ಬಗ್ಗೆ, 23,600 ಬರೋದ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ವಿ. Okay, one of the major valuable area at rejection at 23,850 level. Okay, so minor ಆಗಿ ಇನ್ನೊಂದು ಮೇಜರ್ ರಿಜೆಕ್ಷನ್ ಲೆವೆಲ್ ಅಥವಾ ಈಗ ರಿಜೆಕ್ಷನ್ ತರ ಮಾರ್ಕೆಟ್ ನಿಂತಿರುವ ಜಾಗನೇ 23,683 level. Okay, so these are totally three value areas ನ ಡ್ರಾ ಮಾಡ್ಕೊಂಡಿದ್ವಿ. Very nice. Okay, so opening ಎಲ್ಲೆಲ್ಲ ಆಗ್ಬೋದು ಅನ್ನೋದ್ಮೇಲೆ ಥಿಂಕಿಂಗ್ ಮಾಡ್ಲಿಕ್ಕೆ ಶುರು ಮಾಡೋಣ. Okay, so as of now market looking like a bullish at the closing. Okay, ಈಗ ಇನ್ ಕೇಸ್ ಮಾರ್ಕೆಟ್ ಓಪನಿಂಗ್ 23,700 ಹತ್ರ ಹತ್ರ ಆಗಿದೆ, ಲಾಜಿಕಲಿ ಇಲ್ಲೇ. ಓಕೆ, ಫ್ಲಾಟ್ ಆಗಿ ಇಲ್ಲೇ ಓಪನ್ ಆಗಿದೆ. ಹೆಚ್ಚು ಕಮ್ಮಿ ಬರೇ ಒಂದು 30 to 40 points gap up ಅಥವಾ ಪ್ಲಸ್ ಎಲ್ಲ ಓಪನ್ ಆದ್ರೆ we expect a market to hold and to rally to this boundary, that is 23,850 level. That is number one point. Okay, so ಇಲ್ಲ ಮಾರ್ಕೆಟ್ ಇಲ್ಲೇ ಓಪನ್ ಆಗ್ಬಿಟ್ಟು, ಓಕೆ, ಆಬ್ವಿಯಸ್ಲಿ ಈ ಜಾಗ ಮೇಜರ್ ರಿಜೆಕ್ಷನ್ ಏರಿಯಾ ಇದೆ, ನೋಡ್ಕೋಬಹುದು. So we can expect a rejection from here to send a target to 23,560. Okay, ಇದೊಂದು ಫರ್ದರ್ ಬಾಟಮ್ ಅಲ್ಲಿ ಬೌಂಡ್ರಿ, ಇದು ಫ್ಲಾಟ್ ಅಲ್ಲಿ number 2 plan. Okay, and market ಏನಾಯ್ತು ಸರ್, ಗ್ಯಾಪ್ ಅಪ್ ಓಪನ್ ಆಗಿದೆ, 23,750 ಹತ್ರ ಓಪನ್ ಆಗಿದೆ ಲಾಜಿಕಲಿ. ಓಕೆ, ಓಪನ್ ಆದ ತಕ್ಷಣ ನಮ್ಮ ಮಾರ್ಕೆಟ್ ಏನಾಗ್ಬೋದು, ಒಂದು ಹೈ ಬ್ರೇಕ್ ಆಗ್ಬಿಟ್ಟು ಕಂಟಿನ್ಯೂಸ್ಲಿ ರ್ಯಾಲಿ ಆಗ್ಬೋದು 23,850, ಅಥವಾ ಈ ಅರ್ಲಿಯರ್ ಲೆವೆಲ್ ಹೆಂಗೆ ಬ್ರೇಕ್ ಡೌನ್ ಮಾಡಿತ್ತಲ್ಲ ಅದನ್ನ ಬಂದು ರೀಟೆಸ್ಟ್ ಮಾಡಿ ಇಲ್ಲಿಂದ ಪ್ಯಾಟರ್ನ್ ಕ್ರಿಯೇಟ್ ಮಾಡಿ ಮೇಲ್ಗಡೆ ಹೋಗ್ಬೋದು, ಪಾಸಿಬಿಲಿಟಿ ನಂಬರ್ 2. ಇಲ್ಲ ಗ್ಯಾಪ್ ಅಪ್ ಆದ್ಮೇಲೆ ಮಾರ್ಕೆಟ್ ಇದನ್ನ ಗ್ಯಾಪ್ ನ ಫಿಲ್ ಔಟ್ ಮಾಡಿ ಫೇಲ್ ಆದ್ರೆ ಕಂಟಿನ್ಯೂಸ್ಲಿ ಕೆಳಗಡೆ ಕೂಡ ಬೀಳ್ಬೋದು 23,560. ಇದು ಗ್ಯಾಪ್ ಅಪ್ ಅಲ್ಲಿ ಆಗುವ ಸಾಧ್ಯತೆಗಳು ನಂಬರ್ 2. ಓಕೆ, ಗ್ಯಾಪ್ ಡೌನ್ ಆದ್ರೆ why not? S, market ಹೆಂಗಿದ್ರು ನೆಗೆಟಿವ್ ನಲ್ಲಿ ಇದೆಲ್ಲ, ಗ್ಯಾಪ್ ಡೌನ್ ಆದ್ರೆ 23,550 ಹತ್ರ ಹತ್ರ ಹಿಂಗೆ ಓಪನ್ ಆಗಿದೆ.
ವಾಪಸ್ ಮಾರ್ಕೆಟ್ ಇದನ್ನ ಕ್ಲೇಮ್ ಮಾಡಿರೋದ್ರಿಂದ we expect this is a valuable support area. Okay, ಇಲ್ಲಿಂದ ಮಾರ್ಕೆಟ್ ಸಪೋರ್ಟ್ ಹೋಲ್ಡ್ ಮಾಡ್ತಾ ಮೇಲ್ಗಡೆ ಹೋಗ್ಬೋದು ಒಂದು, ಇಲ್ಲ ಫಾರ್ ಕಂಟಿನ್ಯೂಸ್ಲಿ ಫೇಲೇ ಆಗತ್ತೆ ಅಂತ ಡಿಸೈಡ್ ಆಗಿ ಮಾಡ್ತೀರಿ. ಸಿಂಪಲ್ ಫಿಬೋನಸಿ ಯೂಸ್ ಮಾಡ್ಕೊಳ್ತೀರಿ. Fibonacci from the bottom to up side ಹಾಕೋತೀರಿ, ಕರೆಕ್ಟಾ? ಓಕೆ, ಈ ಜಾಗ ನೋಡ್ಕೊಳ್ಳಿ, ನಾವು 23,560 ಲೆವೆಲ್ ಕೂಡ ಇಂಪಾರ್ಟೆಂಟ್ ಲೆವೆಲ್ ಪ್ಲೇ ಆಗ್ತಾ ಇದೆ. ಓಕೆ, ಇನ್ ಕೇಸ್ ಇದು ಫೇಲ್ ಆದ್ರೆ definitely market will be going down. That is 23,300 ಹತ್ರ ಹತ್ರ ಹೋಗಬಹುದು. Why not the question mark, right? Okay, so ಇದನ್ನ ಮಾರ್ಕೆಟ್ ಆಗುವ ಸಾಧ್ಯತೆ ಇದೆ. ಮೋಸ್ಟ್ ಪ್ರಾಬಬ್ಲಿ ನೀವು ತಿಳ್ಕೊಬಹುದು ಯಾವ ರೀತಿ ಆಗತ್ತೆ ಅಂತೇಳಿ. ಓಕೆ, ಹೋದ ವರ್ಷ ಒಂದು ಸ್ಟೋರಿ ಹೇಳ್ಬಿಡ್ತೀನಿ. ಹೋದ ವರ್ಷ ಆಲ್ ಟೈಮ್ ಹೈ ಎಲ್ಲ ಹೋಗಿದ್ದ ಮಾರ್ಕೆಟ್, ಅಂಡ್ ಸಂಜೆ ಸಂಜೆ ಆಗುವಾಗ ಮಾರ್ಕೆಟ್ ಅಂದ್ರೆ ಮಧ್ಯಾಹ್ನ ಮಾರ್ಕೆಟ್ ಕ್ಲೋಸಿಂಗ್ ಟೈಮಲ್ಲಿ ಸಡನ್ಲಿ ಕ್ರಾಪ್ ಮಾಡಿದ್ದ. ಈ ಸ್ಟೋರಿ why cannot be recovered ಅಥವಾ ಈ ರೀತಿ ಆಗಬಾರ್ದು ಯಾಕೆ ಅಂತ ಅನ್ನೋದು ಕೂಡ ನೋಡ್ಕೊಳ್ಳೋಣ ನಾಳೆ. ಓಕೆ, ಗ್ಯಾಪ್ ಅಪ್ ಆಯ್ತು ಸರ್, ಗ್ಯಾಪ್ ಡೌನ್ ಆಯ್ತು ಅಂಡ್ ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ ಎಲ್ಲ ಆಂಗಲ್ ನಲ್ಲಿ ಯಾವ ರೀತಿ ಮಾರ್ಕೆಟ್ ಆಗುತ್ತೆ ಯೂಸಿಂಗ್ the Fibonacci ಕೂಡ. ಓಕೆ, ಆಪ್ಷನ್ ಚೈನ್ ನೋಡ್ಕೊಳ್ಳಿ. 2 January 2025 expiry ಇದೆ. ಓಪನ್ ಇಂಟ್ರೆಸ್ಟ್ ಪ್ರಕಾರ 23,500 ನಲ್ಲಿ 68 ಲಕ್ಷ ಜನ ಓಕೆ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. 23,600 ನಲ್ಲಿ 50 ಲಕ್ಷ ಜನ. ಸೊ ಔಟ್ಸೈಡ್ the money ಒಳಗಡೆ put writers are very heavy, means they are holding for the market to go high. Okay, ಅದೇ ಸೇಮ್ ಟೈಮ್ 23,700 ನಲ್ಲಿ ರಿಜೆಕ್ಷನ್ ಇದೆ, that is 58 lakh ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಸೊ ಅವರನ್ನ ಬಿಟ್ರೆ ನೆಕ್ಸ್ಟ್ ಕಾಣೋದು 23,800 level. Okay, one of the technical resistance ಇದೆ 23,850 ಹತ್ರ ಹತ್ರ. ಸೊ ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟ್ ಈಗ ಅನಿಸ್ತಾ ಇರೋದೇನಪ್ಪಾ ಅಂದ್ರೆ ಎಸ್ 23,550 ಇಂದ ಹಿಡಿದು ಮಾರ್ಕೆಟ್ 23,850 ಒಳಗಡೆನೆ ಓಕೆ ಟ್ರೇಡ್ ಆಗುವ ಸಾಧ್ಯತೆ ಹೆವಿ ಇದೆ. ಸೊ ಪ್ರೊವೈಡೆಡ್ that ನೀವು ಇನ್ ಕೇಸ್ ಟ್ರಯಾಂಗಲ್ ಮಾಡ್ಕೊಂಡ್ರೆ ಈಸಿಲಿ ದುಡ್ಡಾಗುವ ಸಾಧ್ಯತೆ ಇದೆ using this analogy here. Okay, so ನಿಫ್ಟಿನ clear ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಿ. Next go to banks ನಾವು. Okay, banks looking like what? Okay, ಇದು ಇಂಪಾರ್ಟೆಂಟ್ ಆಗಿದೆ. ಮೇಜರ್ ರಿಜೆಕ್ಷನ್ ಎಲ್ಲಿದೆ? ಓಕೆ, 51,090 ಅಥವಾ 51,000 ಅಂದ್ರೂ ಅಡ್ಡಿ ಇಲ್ಲ. ಓಕೆ, ಇವತ್ತಿನ ಮೇಜರ್ ವ್ಯಾಲ್ಯೂ ಏರಿಯಾ ತರ ಕೂಡ ಡ್ರಾ ಮಾಡೋಣ. That's very important. This is a where market has rested here. That is exactly ಇರ್ಬೋದು 50,900 level. So okay, market ಎಲ್ಲೆಲ್ಲ ಓಪನ್ ಆಗ್ಬೋದು ಅನ್ನೋದ್ ಬಗ್ಗೆ ಲಾಜಿಕಲಿ ಥಿಂಕ್ ಮಾಡ್ಕೊಂಡ್ರು we have one structure here. Okay, triangle pattern ಇದೆ, ರೈಟ್? ಓಕೆ, ಸೊ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಓಪನ್ ಆಗಿದೆ 50,900 ಹತ್ರ ಹತ್ರ, ಅಂದ್ರೆ 51,000 ಹತ್ರ ಹತ್ರ. ಮಾರ್ಕೆಟ್ ಈ ಝೋನ್ ಒಳಗಡೆ ಆದ್ರೆ ಅಷ್ಟು ಮಾರ್ಕೆಟ್ ಟ್ರೆಂಡಿಗೆ ಕೊಡೋದಿಲ್ಲ. ಓನ್ಲಿ ಅಂಡ್ ಓನ್ಲಿ 51,100 ಮೇಲೆಗಡೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗಲಿ ಅಥವಾ ಫ್ಲಾಟ್ ಆಗಿ ಹೋಗ್ಲಿ ಬ್ರೇಕ್ಔಟ್ ಆಗ್ತಾ ಇದ್ರೆ you can expect the market to go till this boundary, that is 51,600 level.
Right? Gap up angle ಇಂದ. Okay, so anyway market gap up open ಆಗಿದೆ 51,200 ಹತ್ರ ಅಂದ್ರೆ no problem at all. Earlier rejection level again will work like a support ತರ ವರ್ಕ್ ಮಾಡುತ್ತೆ ಅಂಡ್ ವಾಪಸ್ ನಮಗೆ 51,600 ಹತ್ರ ಕರ್ಕೊಂಡು ಹೋಗುತ್ತೆ. ಇಲ್ಲಿಂದ ಈ ಬೌಂಡ್ರಿ ಈ ಬೌಂಡ್ರಿವರೆಗೂ ಟಾರ್ಗೆಟ್ ಮಾಡ್ತೀರಿ ಈಸಿಲಿ, ರೈಟ್? ಓಕೆ, ಸೊ ಈ ರೀತಿ ಗ್ಯಾಪ್ ಅಪ್ಸ್ ಆಂಗಲ್ ಇಂದ ಇಲ್ಲ, ಇಲ್ಲೇ ಆಗಿದ್ರೆ ಮಾರ್ಕೆಟ್ ನೋ ಟ್ರೇಡಿಂಗ್ ಝೋನ್ ಅಥವಾ ಫ್ಲಾಟ್ ಆಗಿ ವರ್ಕೌಟ್ ಆಗ್ತಾ ಇರುತ್ತೆ, ಅಥವಾ ನಿಮ್ಗೆ ಈಸಿ ದುಡ್ಡು ಮಾಡ್ಲಿಕ್ಕೆ ಕೊಡೋದಿಲ್ಲ. ಇವನ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗಿದೆ ಲೈಕ್ 50,700 ಹತ್ರ ಹತ್ರ. ದೋ ಮಾರ್ಕೆಟ್ ಈ ಒಂದು 200 ಪಾಯಿಂಟ್ಸ್ ಕೆಳಗಡೆ ಓಪನ್ ಆದ್ರೂ ಕೂಡ this is a boundary where rejection, this a where support. So market within this zone workout ಆದ್ರೆ ಈಸಿ ಇರೋದಿಲ್ಲ. ದೋ ಮಾರ್ಕೆಟ್ ನಿಮಗೆ ಗ್ಯಾಪ್ ಡೌನ್ ಓಪನ್ ಆಗ್ಬಿಟ್ಟು ಈ ಜಾಗದಲ್ಲಿ ಬರ್ತಾ ಇದೆ ಅಂದ್ರೆ ಬೈಯಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ you can try for the buying structure at around 50,600. Only 50,600 ಏನಾದ್ರು ಫೇಲ್ ಆದ್ರೆ market, then only we expect market to go further down side to till that is 50,000 level. Okay, so option chain ನೋಡ್ಕೊಳ್ರಿ. ಇಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಪ್ರಕಾರ ಮಾರ್ಕೆಟ್ ನಲ್ಲಿ 51,000 ಲೆವೆಲ್ ಅಲ್ಲಿ ಪುಟ್ ರೈಟರ್ಸ್ ಹೆವಿ ಇದ್ದಾರೆ, ಈ ಕಡೆ ಕಾಲ್ ರೈಟರ್ಸ್ ಹೆವಿ ಇದ್ದಾರೆ. ಸೊ ಅರ್ಥ ಆಗುತ್ತೆ ಈಸಿಲಿ ಅಂದ್ರೆ these people are strangle people. Okay, 1800 point ಒಳಗಡೆ ಮಾರ್ಕೆಟ್ ಈ ತಿಂಗಳವರೆಗೂ ಇದ್ರೆ, ಅಂದ್ರೆ ಜನವರಿ 2025 ವರೆಗೂ ಇದ್ರೆ ದುಡ್ಡು ಮಾಡೋ ಜನ ಇವರು. Anyway, this strangle people are telling that market is about to come above 51,000 ಅನ್ನೋ ಡೇಟಾ ಹೇಳ್ಕೊಡ್ತಾ ಇದೆ. ಓಕೆ, ಸೊ ಬಾಟಮ್ ಅಲ್ಲಿ 50,500 ಅಂಡ್ ಅಪ್ಸೈಡ್ ಅಲ್ಲಿ 51,500 has a valuable areas at the boundary ನಾವು. ಓಕೆ, ಸೊ ಇದಾಯ್ತು ಸರ್. ನೆಕ್ಸ್ಟ್ ಸೆನ್ಸೆಕ್ಸ್ ನೋಡೋಣ, because ಶುಕ್ರವಾರ ಎಕ್ಸ್ಪೈರ್ ಇದೆ. ಎನಿವೇ ಇದ್ರ built up same to same Nifty ತರನೇ ಕಾಣುತ್ತೆ, ಬಹಳ ದೊಡ್ಡ ಡಿಫರೆನ್ಸ್ ಏನಿರೋದಿಲ್ಲ. ಸೊ ಆಸ್ it is ಇಟ್ಕೊಂಡಿದ್ದೀನಿ, ಯಾವುದೇ ರೀತಿ ಇಲ್ಲಿ ಡ್ರಾಯಿಂಗ್ಸ್ ನ ಚೇಂಜ್ ಮಾಡೋದಿಲ್ಲ. ಇಲ್ಲಿ ವ್ಯಾಲ್ಯೂಬಲ್ ಏರಿಯಾಸ್ ನ ಕ್ರಿಸ್ಟಲ್ ಕ್ಲಿಯರ್ ಆಗಿ ಡಿಸ್ಕಷನ್ ಮಾಡೋಣ. Okay, 78,400 level. Okay, ಇದನ್ನ ಬಿಟ್ಟರೆ 77,800 ಲೆವೆಲ್. ಓಕೆ, ಇದನ್ನ ಬಿಟ್ಟರೆ ಮೇಲ್ಗಡೆ 79,000. ಓಕೆ, ನಾವು ಬೇಕಾಗಿರೋ ವ್ಯಾಲ್ಯೂ ಏರಿಯಾ ಯಾವುದು? 78,400 ಮೇಲೆ ಮಾರ್ಕೆಟ್ ನಿಂತ್ಕೊಳ್ತಾ ಇದ್ರೆ, ಹೈಯರ್ ಲೋ ಮಾಡ್ತಾ ಇದ್ರೆ we can go for higher targets, right? Okay, in case market ಏನಾದ್ರು ಗ್ಯಾಪ್ ಡೌನ್ ಕೊಟ್ಟ 77,800 ಸಿಗ್ತಾ ಇದ್ರೆ ಜಸ್ಟ್ ಲೈಕ್ ನಿಫ್ಟಿ ತರ ಥಿಂಕ್ ಮಾಡಿ ಇಲ್ಲಿ ಟ್ರೇಡ್ ವಾರ ಬೈಯಿಂಗ್ ಸೈಡ್ ವಿಚಾರ ಮಾಡಬಹುದು. Okay, only and only 77,800 ಕೆಳಗಡೆ ಹೋದ್ರೆ ಮಾತ್ರ market could be slipping to 77,000 level. Okay, ಇದನ್ನ ವ್ಯಾಲ್ಯೂ ಝೋನ್ಸ್ ನ ನೆನ್ಪಿಟ್ಕೊಳ್ರಿ ಅಂಡ್ ಟ್ರೇಡ್ ಗಳನ್ನ ಮಾಡ್ಕೊಳ್ಳಿ. 77,800, 78,400 and 79,000 level. Okay, ಈ ಲೆವೆಲ್ಗಳನ್ನ ಸ್ಟಡಿ ಮಾಡಿ ಟ್ರೇಡ್ ಮಾಡ್ತೀರಂತ ತಿಳ್ಕೊಂಡಿದ್ದೀವಿ. ಓಕೆ, ನಾಳೆ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳನ್ನ ಯಾವ ರೀತಿ ಸ್ಟಡಿ ಮಾಡ್ತೀರಿ, whether they are important to go for trade, yeah, they are here. Reddy's ನೋಡ್ಕೋಣ, very important structure ನ ಕ್ರಿಯೇಟ್ ಮಾಡ್ಕೊಂಡಿದೆ. See this one, day angle switch ಮಾಡ್ತೀನಿ. ಓಕೆ, ಡೇ ಆಂಗಲ್ ಸ್ವಿಚ್ ಮಾಡಿ ಮೇಜರ್ ವ್ಯಾಲ್ಯೂಯಬಲ್ ಏರಿಯಾನ ಡ್ರಾ ಮಾಡ್ಕೋತೇನೆ. See this one, market. Okay, market breakout ಮಾಡಿ ಮೇಲ್ಗಡೆ ಹೋಗಿದ್ದ, ಇದನ್ನ ಮೊನ್ನೆ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮಾರ್ಕೆಟ್ ಇವತ್ತು ಗ್ಯಾಪ್ ಡೌನ್ ಮಾಡಿ 1366 ಸಪೋರ್ಟ್ ತಗೊಂಡು ಮತ್ತೆ ಮೇಲ್ಗಡೆ ಹೋಗ್ಲಿಕ್ಕೆ ಟ್ರೈ ಮಾಡಿದ್ದಾನೆ. ಓಕೆ, ಇಲ್ಲಿ ಮೇಜರ್ ಬ್ಯಾರಿಯರ್ ಆಗಿ ಕಾಯ್ತಾ ಇರೋದು ರೆಡ್ಡೀಸ್ಗೆ ಇವರು, that is 1400 value.
Okay, in case market 1400 ವ್ಯಾಲ್ಯೂನ, okay, ಅಥವಾ ರೌಂಡ್ ನಂಬರ್ ಸೈಕಾಲಜಿ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಳ್ತಾ ಇದ್ರೆ, it is further going upside ಅನ್ನುವ ಡೇಟಾ ನನಗೆ ರೆಡ್ಡೀಸ್ ಕೊಡ್ತಾ ಇದೆ. ಓಕೆ, ಬಟ್ ಪ್ರೊವೈಡೆಡ್ ಮಾರ್ಕೆಟ್ ಇದ್ರ ಮೇಲ್ಗಡೆ ಹೋದ್ರೆ ಈಸಿ ಟ್ರೇಡ್ ಆಗುತ್ತೆ. ಪ್ರೊವೈಡೆಡ್ ಇದ್ರ ಕೆಳಗಡೆ ಬಂದ್ರೆ, ಬೈ ಮಿಸ್ಟೇಕ್ ಫೇಲ್ ಆಗುತ್ತೆ 1360, it is going down very heavily. Okay, so do check that one. Market, in case if you are swing trading holding ಮಾಡ್ತಾ ಇದ್ರೆ, 1400 ಮೇಲ್ಗಡೆ ಹೋದ್ರೆ ಈಸಿ ಟ್ರೇಡ್ ಇದೆ. ಓಕೆ, ಫೈನ್. ನೆಕ್ಸ್ಟ್ ಮಾರ್ಕೆಟ್ ಯಾವ ಟ್ರೇಡ್ ಮಾಡೋಣ? Yes, Hero MotoCorp. Okay, look at here, very important level supports ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡುವ ಸಾಧ್ಯತೆ ಹೆವಿ ಆಗಿದೆ. That is 4160 ಹತ್ರ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. ಓಕೆ, 4160 ನಿಂತ್ಕೊಂಡಿದೆ ಸರ್. ವೆರಿ ವ್ಯಾಲ್ಯೂಬಲ್ ಏರಿಯಾನ ಬ್ರೇಕ್ ಡೌನ್ ಮಾಡಿದೆ ಅಂದ್ರೆ, in case market low break ಆಗ್ತಾ ಇದೆ ಅಂದ್ರೆ, ಇವತ್ತಿನ ಲೋನ ಮಾರ್ಕೆಟ್ ಏನೋ ಬ್ರೀಚ್ ಮಾಡ್ತಾ ಇದೆ ಅಥವಾ ಕೆಳಗಡೆ ಹೋಗ್ತಾ ಇದ್ರೆ, you are having a wonderful target till 4000 level and 3900. ಎರಡು ಟಾರ್ಗೆಟ್ಗಳು ನಿಮಗೆ ಓಪನ್ ಆಗುವ ಸಾಧ್ಯತೆ ಹೆವಿ ಇದೆ. Go for selling side in the Hero MotoCorp. Okay, so HUL ನೋಡ್ಕೊಳ್ಳಿ sir, continues to further down side ಅನ್ನೋ ಡೇಟಾ ಗೊತ್ತಾಗ್ತದೆ. Look at here. Okay, earlier December ಒಳಗಡೆ 2384 ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿತ್ತು ಅಂಡ್ ಪೂರ್ತಿ ಟೈಮ್ ಪಾಸ್ ಮಾಡಿ ಈಗ ರೆಡಿ ಆಗಿದೆ ಕೆಳಗಡೆ ಹೋಗ್ಲಿಕ್ಕೆ ಅಂತ ಡೇಟಾ ಗೊತ್ತಾಗ್ತದೆ, because selling candle ಈಗ ಕ್ರಿಯೇಟ್ ಮಾಡಿದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಈಗ ಸದ್ಯದ ಮಟ್ಟಿಗೆ ಸಪೋರ್ಟ್ ನೋಡ್ಕೊಡ್ರಿ, ಈ ಜಾಗದಲ್ಲಿ ನಿಂತ್ಕೊಂಡಿದೆ. Okay, below this one 2320, market is about to slip till 2250 ಅಥವಾ 2240 ಹತ್ರನೂ ಹೋಗ್ಬೋದು. ಓಕೆ, ಸೊ ಇದನ್ನ ನೀವು ಎನ್ಕ್ಯಾಶ್ ಮಾಡ್ಕೋಬಹುದು, ಒಂದು ಕಾಲ್ ರೈಟಿಂಗ್ ಮಾಡಿ ಅಥವಾ ಫ್ಯೂಚರ್ ಸೆಲ್ಲಿಂಗ್ ಮಾಡಿ. Try for this one as a swing trade for the target about 2240 level target. Okay, so ಇದಾಯ್ತು ಸರ್. ನೆಕ್ಸ್ಟ್ ಏನಾದರೂ ಇಂಪಾರ್ಟೆಂಟ್ ಇದೆಯಾ? ಎಸ್, ಎಸ್ಕಾಟ್ಸ್. ಓಕೆ, ಇಂಪಾರ್ಟೆಂಟ್ ಇದೆ ಸೇ ನೋಡ್ಕೊಳ್ಳಿ ಸರ್. ವಾಲ್ಯೂಮ್ ಎಕ್ಸ್ಟೆನ್ಷನ್ಸ್ ಬರ್ತಾ ಇದೆ ಅಂಡ್ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ನೋಡ್ತಾ ಇದ್ರೆ ಟ್ರೆಂಡ್ ಲೈನ್ ಗಳನ್ನ ಬ್ರೇಕ್ಔಟ್ ಆಗುವ ಸಾಧ್ಯತೆ ಹೆವಿಲಿ ಕಾಣ್ತಾ ಇದೆ. ಸೊ ಪ್ರೊವೈಡೆಡ್ ಮಾರ್ಕೆಟ್ 3400 ಲೆವೆಲ್ ನ ಇನ್ ಕೇಸ್ ಏನಾದ್ರೂ ಬ್ರೇಕ್ಔಟ್ ಆದ್ರೆ, ಡಬಲ್ ಪಾಯಿಂಟ್ ಇದೆ, I am taking here double point. Okay, ಇದನ್ನ ಬ್ರೇಕ್ಔಟ್ ಆಗಿ ನಿಂತ್ಕೊಳ್ತಾ ಇದ್ರೆ it's a one way rally till 4000. Okay, ಇದು ನಿಮಗೆ ಯೂಸ್ಫುಲ್ ಆಗಿರುತ್ತೆ trade. Okay, do take above 3400. Otherwise market ಇಲ್ಲಿ ಫೇಲ್ ಆಗ್ತಾ ಇದ್ರೆ it's going for the target about 3000 again. Okay, so trade is ಇಲ್ಲಿ ವ್ಯಾಲ್ಯೂಸಬಲ್ ಝೋನ್ ಇದೆ, ಒಂದು ಮೇಲ್ಗಡೆ ಹೋದ್ರೆ ಇಲ್ಲ ಕೆಳಗಡೆ ಹೋದ್ರೆ. ಸೊ ವ್ಯಾಲ್ಯೂಬಲ್ ಏರಿಯಾ ಹತ್ರ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಓಕೆ, ಸಿಪ್ಲಾ ನೋಡಿ ಸರ್, ಸಿಪ್ಲಾ ಏನಾಗ್ತಾ ಇದೆ? ಸೊ ಇದನ್ನ ಕೂಡ ನಾವು ನಿನ್ನೆಯಿಂದ ಕ್ಯಾರಿ ಮಾಡಿದ್ವಿ ಅಂತ ಆಲ್ರೆಡಿ ಅನೌನ್ಸ್ ಮಾಡಿದ್ದೆ. ಇವತ್ತು ಟೆಲಿಗ್ರಾಮ್, ಸಾರಿ, ಇವತ್ತು ಯೂಟ್ಯೂಬ್ ಲೈವ್ ಇದ್ದಲ್ಲಿ ಡಿಸ್ಕಷನ್ ಮಾಡಿದ್ವಿ. So further we have a rejection at around 1550 ಇದೆ. In case market gap up ಕೊಟ್ಟ ಅಥವಾ ಕಂಟಿನ್ಯೂಸ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದ್ರೆ, we expect a swing target of 1600 level here in the coming days. Okay, so ಇದನ್ನು ಡಿಸ್ಕಷನ್ ಮಾಡಿದ್ವಿ. And very important is Policy Bazaar. Okay, ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ದೆ, ಮಾರ್ಕೆಟ್ ಇಲ್ಲೇ ಟೈಮ್ ಪಾಸ್ ಮಾಡ್ತಾ ಇದೆ. ಓನ್ಲಿ ಅಂಡ್ ಓನ್ಲಿ 2170 ಮೇಲ್ಗಡೆ ಫರ್ದರ್ ರ್ಯಾಲಿ ಸಾಧ್ಯತೆ ಇದೆ. Do care trade this one in the Policy Bazaar. Okay, So ಇದೆಲ್ಲ ಆಯ್ತು ಸರ್. ವೆಲ್ಸ್ಪನ್ ಕಾರ್ಪೊರೇಷನ್ ಇದೆ, ಒಂದು ಇನ್ವೆಸ್ಟ್ಮೆಂಟ್ ಪಾಯಿಂಟ್ ಇದೆ, ನಿಮಗೆ ಬಹಳ ಹಿಂದೆ ಹೇಳಿದ್ದೀನಿ, ನೆನಪಿರ್ಬೋದು. 600 ಆಸ್ಪಾಸನು, I think 560 ಆಸ್ಪಾಸ್ ಡಿಸ್ಕಷನ್ ಮಾಡಿದ್ವಿ ಇದು ಜುಲೈ 2024ರೊಳಗಡೆ. And it is making higher highs every time. It's ನನ್ನ ಹೋಲ್ಡಿಂಗ್ ಇದೆ and I am taking this one is a very seriously. So ಅದಕ್ಕೋಸ್ಕರ ಇಲ್ಲಿ ಪೋರ್ಟ್ಫೋಲಿಯೋದಲ್ಲಿ ಆಡ್ ಮಾಡ್ತಾ ಇರ್ತೀನಿ. In case if you are very interested to add here, so ನೋಡ್ಕೊಂಡ್ರೆ ಅಲ್ಲಿಗೆ ರಿಜೆಕ್ಷನ್ ಮಾರ್ಕೆಟ್ ಹೋಲ್ಡ್ ಮಾಡಿದೆ and continue to go high ಅನ್ನೋ ಡೇಟಾ ಇದೆ. You can try this one target about 1000 rupees ವರೆಗೂ ಬರುತ್ತೆ ಅನ್ನುವ ಡೇಟಾ ನನಗೆ ಅನಿಸ್ತಾ ಇದೆ. ರೀಸನ್ this is structure ಅದನ್ನೇ ಮಾಡ್ಕೊಂಡಿದ್ದಾರೆ. 6 ತಿಂಗಳೊಳಗೆ ಮಾರ್ಕೆಟ್ ನಿಮಗೆ ಅರೌಂಡ್ 35 to 40% return ಕೊಟ್ಟಿದೆ and it can be further 20% ನೀವು ಟಾರ್ಗೆಟ್ ಮಾಡಬಹುದು 1000 ವರೆಗೂ. Okay, use this target. ITC ನೋಡ್ಕೊಳ್ಳಿ sir. ITC is one of the major level structure ನಾನು ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದೆ. Why it is very important? Okay, ಇದರೊಳಗೆ ನ್ಯೂಸ್ ಹರಿದಾಡ್ತಾ ಇದೆ, ಡಿಮರ್ಜರ್ ಅದು ಇದು 108. ಬಟ್ ಪ್ರೊವೈಡೆಡ್ ಮಾರ್ಕೆಟ್ ಏನ್ ಮಾಡಿದಾನೆ ಸರ್, ರೌಂಡಿಂಗ್ ಬಾಟಮ್ ನೋಡ್ಕೊಳ್ಳಿ, 1 2 3 4 5 breakout and the target started market trending ನಾವು. ಓಕೆ, ಸೊ ಮಾರ್ಕೆಟ್ ಈ ಎಲ್ಲ ಬ್ಯಾರಿಯರ್ ಇಂದ ಹೊರಗಡೆ ಬಂದಂಗೆ ಕಾಣ್ತಿದ್ದಾನೆ. ಕಂಟಿನ್ಯೂಸ್ ಆಗ್ತಾ ಇದ್ರೆ you can try even 5 500 504 target ಮಾಡ್ಬೋದು. ಇದನ್ನ ಕ್ಯಾಶ್ ಅಲ್ಲಿ ಹೋಲ್ಡ್ ಮಾಡ್ತೀರಿ ಅಥವಾ ಫ್ಯೂಚರ್ ಅಲ್ಲಿ ಹೋಲ್ಡ್ ಮಾಡಿದ್ರು ಕೂಡ ದುಡ್ಡಾಗೋ ಸಾಧ್ಯತೆ ಇದೆ. You can try for this one as a swing trade in the ITC here. So totally we have discuss so many stocks here. Okay, ಯಾವ್ದಾದ್ರು ಸ್ಟಾಕ್ ಆದ್ರೂ ನಿಮ್ಗೆ ಇಂಪಾರ್ಟೆಂಟ್ ಅನಿಸಿದ್ರೆ, in case if you want to discuss about further things, ನೀವು ಅದನ್ನ ಕಮೆಂಟ್ ಕೂಡ ಹಾಕ್ಬೋದು. ಓಕೆ, ಒಂದ್ ಲಾಸ್ಟ್ ಸ್ಟಾಕ್ ನೋಡೋಣ, that is Apollo Hospital. Okay, ಇದನ್ನ ಕೂಡ ಶೋಕಾಸ್ ಮಾಡಿದೀನಿ, ವೆರಿ ಇಂಪಾರ್ಟೆಂಟ್ ಲೆವೆಲ್ ಹತ್ರ ಇದೆ. ಮಾರ್ಕೆಟ್ ಈ ಬಾಕ್ಸ್ ಒಳಗಡೆ ಇದೆ. ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಈ ಬಾಕ್ಸ್ ಇಂದ ಹೊರಗಡೆ ಬಂದ್ರೆ ಈ ಬಾಕ್ಸ್ ಡಬಲ್ ಸೈಜ್ ಟಾರ್ಗೆಟ್ ಮಾಡ್ಬೋದು. We expect 7800 target. ಈ ಬಾಕ್ಸ್ ಡಬಲ್ ಅಂತ ವಿಚಾರ ಮಾಡಿದ್ರೆ ಕೆಳಗಡೆನೂ ಅದೇ ರೀತಿ ಥಿಂಕ್ ಮಾಡಿದ್ರು ಅಡ್ಡಿ ಇಲ್ಲ. ಪ್ರೊವೈಡೆಡ್ ಮಾರ್ಕೆಟ್ ಟ್ರೆಂಡ್ ಅಪ್ಸೈಡ್ ಇರೋದ್ರಿಂದ ಬ್ರೇಕ್ಔಟ್ ಅಪ್ಸೈಡ್ ನೇ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ here. Okay, totally ನಾವು ನಿಫ್ಟಿ, BANK NIFTY, ಸೆನ್ಸೆಕ್ಸ್ ನಲ್ಲಿ ಡಿಸ್ಕಷನ್ ಮಾಡಿದ್ವಿ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಜೊತೆ ಜೊತೆಗೆ. ಓಕೆ, ನಿಮಗೆ ಡೌಟ್ಸ್ ಇರತ್ತೆ regarding anything about the stock market, comment box ಅಲ್ಲಿ ಹಾಕ್ತೀರಿ ಕ್ಲಿಯರಿಫೈ ಮಾಡ್ಕೊಳ್ಳಿಕ್ಕೆ. ಓಕೆ, ಇದೇ ಜನವರಿ 10, ಹಾರ್ಡ್ಲಿ ಒಂದು 10 ಡೇಸ್ ಉಳಿದಿದೆ ನಾವು ಕ್ಲಾಸಸ್ ಅನ್ನ ಶುರು ಮಾಡೋದಕ್ಕೆ. ಸೊ ಇನ್ ಕೇಸ್ ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಈ ಬರೋ ಮಂಗಳವಾರ ಬಿಟ್ಟು ನೆಕ್ಸ್ಟ್ ಮಂಗಳವಾರನ ಕ್ಲಾಸ್ ಶುರು ಆಗೋದನ್ನ ಇನ್ ಕೇಸ್ ಸಿಲೆಬಸ್ ಓದ್ಕೊಂಡು ಡಿಸ್ಕ್ರಿಪ್ಷನ್ ಇದೆ ಡೇಟಾನ ನೋಡ್ಕೊಂಡು ಡಿಸ್ಕಷನ್ ಮಾಡಿ ಇಷ್ಟ ಆದ್ರೆ ಅರ್ಥ ಆದ್ರೆ ಜಾಯ್ನ್ ಆಗ್ತೀರಿ. Because most of ಜನ ನಮಗೆ ಪೊಸಿಷನ್ಸ್ ಆಲ್ರೆಡಿ ತಗೊಳ್ತೀರಿ, ಲಾಸ್ ಮಾಡ್ಕೊಂಡಿರ್ತೀರಿ, ಮತ್ತೆ ಟ್ರೇಡ್ ಹಾಕ್ತೀರಿ. ಈ ರೀತಿ ಎಷ್ಟೋ ಲಾಸ್ಗಳು ಮಾಡ್ಕೊಂಡ್ರಿ, ಲಕ್ಷಗಟ್ಟಲೆ ಲಾಸ್ ಮಾಡ್ಕೊತಾರೆ. ಬನ್ನಿ ಸರ್ ಕ್ಲಾಸಿಗೆ ಅಂದ್ರೆ ಕೂಡ ಬರುದಿಲ್ಲ. So no pressurising here, but loss ಅನ್ನ ಕಂಟಿನ್ಯೂಸ್ಲಿ ಮೇಂಟೈನ್ ಮಾಡ್ತೀರಿ. ಬಟ್ ಕ್ಲಾಸ್ ಅನ್ನ ಜಾಯ್ನ್ ಆಗಿ ಕಲೀಲಿಕ್ಕೆ ಅಂತ ಯಾಕೆ ಇಷ್ಟಪಡೋದಿಲ್ಲ, I don't know ನಾವು. Okay, anyway life time morning session maintain ಮಾಡ್ತಾ ಇರ್ತೀವಿ. ನಿಮ್ ಇಷ್ಟ ಜಾಯ್ನ್ ಆಗೋದು ಅಟ್ the end ನಾವು. ಓಕೆ, ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much ನಾವು.